ಉತ್ತಮ ದೇಶ ಪ್ರೇಮ ಬರುವಂತಹ ಚಿಹ್ನೆಗಳನ್ನು ನೀಡಬೇಕು ಅಂತ ಚುನಾವಣಾ ಆಯೋಗಕ್ಕೆ ಮನವಿ ಮಾಡಲಾಗಿದೆ. ಆದರೆ ಚುನಾವಣೆಯಲ್ಲಿ ಚಿತ್ರವಿಚಿತ್ರ ಚಿಹ್ನೆಗಳು ಇವೆ. ಇಂತಹ ಸುಡುಗಾಡು ಚಿಹ್ನೆಗಳನ್ನು ನೋಡಿ ಆಶ್ಚರ್ಯ ಆಗಿದೆ ಅನ್ನುವ ಮೂಲಕ ಚುನಾವಣೆ ಚಿಹ್ನೆಗಳ ಬಗ್ಗೆ ಬಂಡಾಯ ಅಭ್ಯರ್ಥಿ K. S. Eshwarappa ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ನನ್ನ ಹೃದಯದಲ್ಲಿ ಮೋದಿ ಇದ್ದಾರೆ. ನನ್ನ ಹೃದಯದಿಂದ ಮೋದಿ ತೆಗೆದುಹಾಕಲು ಕೋರ್ಟ್ ಯಡಿಯೂರಪ್ಪ, ವಿಜಯೇಂದ್ರ ಅವರಿಂದ ಸಾಧ್ಯವಿಲ್ಲ. ನನಗೆ Narendra Modi ದೇವರಿದ್ದ ಹಾಗೆ, ಅದಕ್ಕೆ ನಾನು ಅವರ ಫೋಟೋವನ್ನು ಹಾಕೊಂಡಿದ್ದೇನೆ ಅಂತ ಅಂದ್ರು. ಯಡಿಯೂರಪ್ಪ ಹೇಳಿಕೆ ವಿಚಾರವಾಗಿ ಮಾತನಾಡಿ ಜೆಡಿಎಸ್ ಹೆಸರು ಪ್ರಸ್ತಾಪ ಮಾಡದೆ ನಮ್ಮ ಮೈತ್ರಿ ಮುಂದಿನ ಚುನಾವಣೆಗೆ ಮುಂದುವರಿತದೆ ಅಂತ ಅಂದಿದ್ದಾರೆ. ನಿಮ್ಮ ಮೈತ್ರಿ ಒಳ ಒಪ್ಪಂದ ಯಾರ ಜೊತೆಗೆ? ಕಳೆದ ಬಾರಿ ಶಿಕಾರಿಪುರದಲ್ಲಿ Congress ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡಿದ್ರು ಅಂತ Congress ನವರು ಹೇಳ್ತಾರೆ. ಒಳ ಒಪ್ಪಂದದಿಂದಾಗಿ ವಿಜಯೇಂದ್ರ ತಿಣುಕಾಡಿ ತಿಣುಕಾಡಿ ಗೆದ್ರು. ಈ ಬಾರಿ ಲೋಕಸಭೆಯಲ್ಲಿ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ. ಶಕ್ತಿಹೀನ Congress ಅಭ್ಯರ್ಥಿ ಹಾಕೊಂಡಿದ್ದಾರೆ. ಒಳ ಒಪ್ಪಂದ BJP ಇತಿಹಾಸದಲ್ಲಿ ಇರಲಿಲ್ಲ ಅಂತ BSYಗೆ ಟಾಂಗ್ ಕೊಟ್ರು. BJP ಯನ್ನ ಅಪ್ಪ ಮಕ್ಕಳ ಮುಷ್ಟಿಯಿಂದ ಮುಕ್ತಿ ಮಾಡಲು ನಾನು ಈ ಬಾರಿ ಚುನಾವಣೆ ಸ್ಪರ್ಧಿಸ್ತೇನೆ ಹಾಗೂ 1 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಜಯವನ್ನ ಗಳಿಸ್ತೇನೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ರಾಮನ ಆದರ್ಶ ಇಟ್ಕೊಂಡು Narendra Modi ಭಾರತದ ಸಂಸ್ಕೃತಿಯನ್ನ ವಿಶ್ವದಾದ್ಯಂತ ಹರಡಲು ಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. Narendra Modi ಆಡಳಿತವನ್ನ ಪ್ರಪಂಚವೇ ಮೆಚ್ತಾ ಇದೆ. ವಿಶ್ವಶಾಂತಿಗೆ ನಾಂದಿ ಆಗ್ತದೆ ಅಂತ ಅಂದ್ರು. ಇನ್ನು ಸ್ನೇಹಿತರೆ, ಬಂಡಾಯ ಎದ್ದಿರುವಂತಹ Eshwarappa ಅವರನ್ನ ಶಮನಗೊಳಿಸುವ ಅಥವಾ ಅವರ ಬಂಡಾಯವನ್ನ ಶಮನಗೊಳಿಸುವ ಎಲ್ಲಾ ಪ್ರಯತ್ನವನ್ನ ಅನೇಕ ರಾಜಕಾರಣಿ ವ್ಯಕ್ತಿಗಳು ಅಥವಾ BJP ಯ ನಾಯಕರು ಮಾಡಿದ್ದಾರೆ. ಆದರೆ Eshwarappa ಮಾತ್ರ ಶಾಂತ ಆಗ್ತಾ ಇಲ್ಲ. ಮತ್ತೆ ಮತ್ತೆ ಯಡಿಯೂರಪ್ಪ ಹಾಗೆ ಅವರ ಮಗನ ವಿರುದ್ಧ ಸಮರವನ್ನ ಸಾರ್ತಾ ಇದ್ದಾರೆ, ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ. ಇದೆಲ್ಲವೂ ಮುಂದಿನ ಯಾವ ಹಂತಕ್ಕೆ ಹೋಗ್ತದೆ ಅಥವಾ ಮುಂದೆ ಯಾವ ರೀತಿ ಟರ್ನ್ ಅನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕು.